ಎಸ್, ಮತ್ತೊಂದು ಬಿಗ್ ಅಪ್ಡೇಟ್ ಲಭ್ಯವಾಗ್ತಿದೆ. ಬಿಗ್ ಬಾಸ್ ಖ್ಯಾತಿಯ ಜಗದೀಶನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಕೊಡಿಗೆಹಳ್ಳಿ ಪೊಲೀಸರಿಂದ ಬಿಗ್ ಬಾಸ್ ಖ್ಯಾತಿಯ ಜಗದೀಶನ್ನ ಬಂಧನ ಮಾಡಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆಯ ವಿಚಾರವಾಗಿ ಇನ್ನು ಜಗದೀಶನ್ನ ಬಂಧನ ಮಾಡಿದ್ದಾರೆ. ಠಾಣೆಗೆ ಕರೆತಂದು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ ಪೊಲೀಸರು. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆ ಮಾಡಿರುವಂತಹ ಆರೋಪ ಇದು. ಮಂಜುನಾಥ್ ಎನ್ನುವವರು ನೀಡಿದಂತ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. ನಿನ್ನೆ ನೋಟಿಸ್ ಅನ್ನ ನೀಡೋದಕ್ಕೆ ತೆರಳಿದಂತ ಸಂದರ್ಭದಲ್ಲಿ ಹೈ ಡ್ರಾಮವನ್ನ ಮಾಡಿದ್ರು ಜಗದೀಶ್. ಬಾಗಿಲನ್ನ ತೆಗೆಯದೆ ಹೈ ಡ್ರಾಮವನ್ನ ಮಾಡಿದ್ರು. ಸದ್ಯ ಈಗ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ಮಂಜುನಾಥ್ ಎನ್ನುವವರು ನೀಡಿರುವಂತಹ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. ಜೊತೆಯಲ್ಲಿ ಯಾವಾಗ ನಿನ್ನೆ ನೋಟಿಸ್ ಕೊಡೋದಕ್ಕೆ ಹೋಗಿದ್ರು ಪೊಲೀಸರು, ಆ ಸಂದರ್ಭದಲ್ಲಿ ಬಾಗ್ಲೇ ತೆಗೆದಿಲ್ಲ. ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಬಿಗುವಿನ ವಾತಾವರಣ, ಹೈಡ್ರಾಮಾ ಎಲ್ಲ ಕೂಡ ಆಗಿತ್ತು. ಸದ್ಯ ಕೊಡಿಗೆಹಳ್ಳಿಯ ಪೊಲೀಸರಿಂದ ಬಂಧನ ಆಗಿದೆ.
ಆರಾಮಾಗಿ ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ನಥಿಂಗ್. ಬನ್ನಿ ಸರ್. ಆರಾಮಾಗಿ ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಲೆಟರ್ ಕೊಟ್ಬಿಡಿ. ಲೆಟರ್ ಕೊಟ್ಬಿಡಿ. ಇಲ್ಲ ಇಲ್ಲ ಕೊಟ್ಬಿಡು, ಕೊಟ್ಬಿಡಿ ಇದನ್ನ. ಬನ್ನಿ. ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ਇਸ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಈಗಾಗಲೇ ನಿನ್ನೆ ನೋಟಿಸ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಲ್ಲೂ ಸಾಕಷ್ಟು ಹೈಡ್ರಾಮಾ ಆಗಿತ್ತು. ಮೊದಲಿಗೆ ಬಹಳ ಪ್ರಮುಖವಾಗಿ ಯಾವಾಗ ಈ ಜಾತಿ ನಿಂದನೆ ಮಾಡಿದ್ದು, ನಂತರ ಏನೇನು ಆಯ್ತು, ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಅಜಯ್.
ಖಂಡಿತವಾಗ್ಲೂ ಅಖಿಲೇಶ್, ಏನು ಜಗದೀಶ್ ಏನಿದ್ದಾರೆ, ವಕೀಲ ಜಗದೀಶ್, ಈಗ ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಒಂದ್ ರೀತಿ ರಂಪಾಟವನ್ನ ಮಾಡ್ಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಒಂದ್ ರೀತಿ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು, ಕೆಲವೊಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ಆ ವಿಚಾರವಾಗಿ ಕಳೆದ ಬಾರಿನೂ ಕೂಡ ಅವರು ಜೈಲುವಾಸವನ್ನ ಅನುಭವಿಸ್ ಬಂದಿದ್ರು. ಇದೀಗ ಮತ್ತೆ ಕೆಲವೊಬ್ಬರ ಏನು ಜಾತಿ ವಿಚಾರವಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಮಂಜುನಾಥ್ ಅಂತ ಹೇಳಿ ಅವರು ಕೂಡ ಕೊಡಿಗೆಹಳ್ಳಿಲೂ ಕೂಡ ಏನೋ ದೂರನ್ನ ಕೊಟ್ಟಿದ್ರು. ಅಲ್ಲೂ ಕೂಡ ಈಗಾಗ್ಲೇ ಅಟ್ರಾಸಿಟಿ ಆ ಏನು ಕೇಸ್ ಕೂಡ ಕೊಡಿಗೆಹಳ್ಳಿ ಪೊಲೀಸರು ಕೂಡ ದಾಖಲನ್ನ ಮಾಡ್ಕೊಂಡಿದ್ರು. ಹೀಗಾಗಿ ಅವರನ್ನ ಬಂಧನ ಮಾಡ್ಬೇಕು ಅಂತ ಹೇಳಿ ಏನೋ ಹಿರಿಯ ಅಧಿಕಾರಿಗಳು ಕೂಡ ಸೂಚನೆಯನ್ನ ಕೊಟ್ಟಿರ್ತಾರೆ. ಹೀಗಾಗಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವ್ರ ಮನೆ ಬರೋದ್ರಿಂದಾಗಿ ನಿನ್ನೆ ಕೂಡ ಅವ್ರ ಮನೆಗೆ ಪೊಲೀಸರು ಕೂಡ ತೆರಳಿರ್ತಾರೆ. ಆದ್ರೆ ಅಲ್ಲಿ ಬಾಗಿಲನ್ನ ತೆಗೆಯದೆ ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿರ್ತಾರೆ. ಅಲ್ಲಿ ಅವ್ರ ಮನೇಲಿದ್ದಂತವ್ರು ಕೂಡ ಮೊಬೈಲ್ ರೆಕಾರ್ಡಿಂಗ್ ಮಾಡುವಂತದ್ದು ಈಗ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಆನಂತರ ಅವರ ಪಕ್ಕದ ಮನೇಲಿ ಇದ್ದಂತ ಕೆಲವೊಬ್ರು ನಾವು ಸಂಬಂಧಿಕರೇ, ನಮಗೆ ಯಾಕೆ ತೊಂದರೆ ಕೊಡ್ತೀರಾ ಅಂತಾನು ಕೂಡ ಅವರು ಕೂಡ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿರ್ತಾರೆ. ಆದ್ರೆ ಈಗಾಗ್ಲೇ ಜಗದೀಶ್ ಅವರನ್ನ ಬೆಂಗಳೂರಿನಲ್ಲೇ ಏನು ಕೊಡಿಗೆಹಳ್ಳಿ ಪೊಲೀಸರು ಈಗಾಗ್ಲೇ ಬಂಧಿಸಿ ಕರ್ಕೊಂಡ್ ಬರ್ತಾ ಇರುವಂತದ್ದು. ಅಂದ್ರೆ ಈಗ ಅವ್ರ ಮೇಲಿರುವಂತ ಆರೋಪಗಳಂದ್ರೆ ಕೆಲವೊಂದು ಜಾತಿಯ ವಿರುದ್ಧವಾಗಿ ಮಾತನಾಡಿದ್ದಾರೆ, ಮತ್ತೆ ಇಲ್ಲಿ ಏನು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತ ಕೆಲಸಕ್ಕೆ ಕೂಡ ಅವ್ರು ಮುಂದಾಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನೇ ಇಟ್ಕೊಂಡು ಈಗಾಗ್ಲೇ FIR ಕೂಡ ದಾಖಲನ್ನ ಮಾಡ್ಕೊಂಡಿದ್ರು. ಮಂಜುನಾಥ್ ಅಂತಾನು ಕೂಡ ಏನೋ ಅವರು ದೂರನ್ನು ಕೊಟ್ಟಿದ್ರು ಇವ್ರ ವಿರುದ್ಧ. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಈಗ ಅವರನ್ನ ಬಂಧನ ಮಾಡಿ ಈಗಾಗಲೇ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಗೆ ಕೂಡ ಕರ್ಕೊಬಂದು ಅಲ್ಲೂ ಕೂಡ ಪ್ರಾಥಮಿಕವಾದಂತಹ ವಿಚಾರಣೆಯನ್ನು ಕೂಡ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಸದನದಲ್ಲೂ ಕೂಡ lawyer jagadish ಅವರ ವಿಚಾರ ಕೂಡ ಪ್ರಸ್ತಾಪ ಆಗಿತ್ತು.
ಹೌದು.
ಯಲಹಂಕ ಶಾಸಕರಾಗಿರುವಂತಹ ವಿಶ್ವನಾಥ್ ವಿರುದ್ಧ ಕೂಡ ಇವರು ಸಾಕಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಶಾಸಕರಾಗಿರುವಂತಹ ವಿಶ್ವನಾಥ್ ಅವರು ಕೂಡ ಸಾಕಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪವನ್ನ ಮಾಡಿದ್ರು. ಈಗ ಏನು ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಹೇಳಿ ಈ lawyer jagadish ಏನಿದ್ರೆ ಅವರು ಕೂಡ ಕೆಲವೊಂದ್ ಕಡೆ ಹೋಗಿ ಸೆಲ್ಫ್ ವಿಡಿಯೋ ಮಾಡುವಂತದ್ದು, ಲೈವ್ ಬರುವಂತದ್ದು, ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡುವಂತದ್ದು ಈ ರೀತಿಯಾಗೆಲ್ಲ ಮಾಡಿದ್ರು. ಹೀಗಾಗಿ ಸಾಕಷ್ಟು ಆಕ್ರೋಶ ಮತ್ತೆ ಪರ ವಿರೋಧ ಚರ್ಚೆ ಕೂಡ ಆಗ್ತಾ ಇತ್ತು ಎಲ್ಲ ವಿಚಾರವಾಗಿ. ಸೊ ಈಗ ಆ ಸಂದರ್ಭದಲ್ಲಿ ಕೂಡ ಇವರು ಕೆಲವೊಂದು ಜಾತಿಯ ವಿಚಾರವಾಗೂ ಕೂಡ ಮಾತಾಡಿದ್ರು. ಈಗಾಗಲೇ ಮಂಜುನಾಥ್ ಎಂಬುವರು ಕೊಟ್ಟಿದ್ದ ದೂರಿನ ಮೇರೆಗೆ ಅವರನ್ನ ಸದ್ಯ ಬಂಧನ ಮಾಡಲಾಗಿದೆ. ಬಂಧನ ಮಾಡಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಜೊತೆಲಿ ಈಗ ಅಂದ್ರೆ ಒಂದ್ ರೀತಿಯಾಗಿ ಆಡು ಮುಟ್ಟದ ಸೊಪ್ಪಿಲ್ಲ, ಜಗದೀಶ್ ಅವರು ಮಾತಾಡ್ದಿರೋ ಕಾಂಟ್ರವರ್ಸಿ ಟಾಪಿಕ್ ಇಲ್ಲ, ಅಷ್ಟರ ಮಟ್ಟಿಗೆ ಕಾಂಟ್ರವರ್ಸಿಲಿ ಇದ್ದಾರೆ. ಹೌದು, ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ ಸ್ಟೇಷನ್ ಅಲ್ಲಿ, ಮುಂದೆ ಏನ್ ಕ್ರಮ ಕೈಗೊಳ್ತಾರೆ? ಈಗ ಬಂಧನ ಮಾಡಿದ್ದಾರೆ, ನೆಕ್ಸ್ಟ್ ಏನು ಅಂತ?
ಖಂಡಿತವಾಗ್ಲೂ ಅಖಿಲೇಶ್, ಈಗಾಗ್ಲೇ ಏನು ಬಂಧನ ಮಾಡಲಾಗಿದೆ. ಆ ನಂತರ ಈಗ ಏನು 24 ಗಂಟೆ ಏನೋ ಟೈಮ್ ಕೂಡ ಇರುತ್ತೆ ಪೊಲೀಸರಿಗೆ ಏನು ಜಡ್ಜ್ ಮುಂದೆ ಏನು ಪ್ರೊಡ್ಯೂಸ್ ಮಾಡೋದಕ್ಕೆ. ಸೊ ಹೀಗಾಗಿ ಇವಾಗ ಅರೆಸ್ಟ್ ತೋರಿಸಿರೋದ್ರಿಂದಾಗಿ ನಾಳೆ ಕೂಡ ಅವರನ್ನ ಕರ್ಕೊಂಡೋಗಿ ಜಡ್ಜ್ ಮುಂದೆ ಏನೋ ಪ್ರೊಡ್ಯೂಸ್ ಮಾಡ್ಬೋದಾಗತ್ತೆ. ಪ್ರೊಡ್ಯೂಸ್ ಮಾಡಿ ಆ ನಂತರದಲ್ಲಿ 4 ಸ್ಯಾಟರ್ಡೆ ಆದ್ರೆ ಕೋರ್ಟ್ ರಜೆ ಇರತ್ತೆ, ಇಲ್ಲಾಂದ್ರೆ ಕೋರ್ಟ್ ಇರತ್ತೆ. ಆ ನಂತರ ಪ್ರೊಡ್ಯೂಸ್ ಮಾಡಿದಂತ ನಂತರದಲ್ಲಿ ಅವರನ್ನ ಕಸ್ಟಡಿಗೆ ಬೇಕಂದ್ರೆ ಕಸ್ಟಡಿಗೆ ತಗೊಳ್ಳುವಂತ ಕೆಲಸ ಮಾಡ್ತಾರೆ. ಇಲ್ಲ ಕಸ್ಟಡಿ ಬೇಡ ಅಂತಂದ್ರೆ ಜಡ್ಜ್ ಮುಂದೆ ಅವರು ಅದನ್ನ ಹೇಳ್ಬೇಕಾಗತ್ತೆ ಪೊಲೀಸರು. ಆ ನಂತರ ಮತ್ತೆ ಅವರಿಗೆ ಜೈಲುವಾಸ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಅಟ್ರಾಸಿಟಿ ಕೇಸ್ ಅಂದ್ರೆ ಯಾವುದೇ ರೀತಿಯಾಗಿ ಯಾವುದೇ ಜಾತಿಯ ವಿಚಾರವಾಗಿ ಮಾತನಾಡುವಂಥದ್ದು, ನೀನು ಬೇರೆ ಬೇರೆ ಜಾತಿ ಅಂತವನು ಅಂತ ಹೇಳಿ ಆ ರೀತಿಯಾಗಿ ಏನಾದ್ರು ಪದ ಬಳಕೆ ಮಾಡುವಂಥದ್ದು, ಈ ರೀತಿಯಾಗಿ ಮಾತಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಅಟ್ರಾಸಿಟಿ ಕೇಸನ್ನು ಕೂಡ ರಿಜಿಸ್ಟರ್ ಮಾಡ್ತಾರೆ. ಸೊ ಹಾಗಾಗಿ ಅದೇ ವಿಚಾರವಾಗೂ ಕೂಡ ಈಗ ಕೇಸನ್ನು ಕೂಡ ಲಾಡ್ಜ್ ಮಾಡಲಾಗಿರುವಂತದ್ದು. ಇನ್ನು ಬಹುತೇಕವಾಗಿ ಅವರಿಗೆ ಜೈಲುವಾಸ ಫಿಕ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೀತಿಯಾದಂತ ಕೇಸಲ್ಲಿ ಆದಷ್ಟು ಬೇಗ ಅವರಿಗೆ ಬೇಲ್ ಸಿಗೋದು ಬಹುತೇಕ ಕಡಿಮೆ ಅಂತ ಹೇಳ್ಬೋದು.
ಎಸ್
ಸೊ ಹೀಗಾಗಿ ಅವರನ್ನ ಈಗ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಂತ ನಂತರದಲ್ಲಿ ಯಾವ್ಯಾವ ಗ್ರೌಂಡ್ಸ್ ನಲ್ಲಿ ಅರೆಸ್ಟ್ ಮಾಡಿದ್ರ ಅಂತಾನು ಕೂಡ ಜಡ್ಜ್ ಕ್ವಶನ್ ಮಾಡ್ತಾರೆ. ಅದೆಲ್ಲವನ್ನು ಕೂಡ ಪೊಲೀಸರು ವಿವರವಾಗಿ ಅವ್ರ ಮುಂದೆ ಇಡ್ಬೇಕಾಗತ್ತೆ. ಗ್ರೌಂಡ್ಸ್ ಆಫ್ ಅರೆಸ್ಟ್ ಯಾವ ರೀತಿಯಾಗಿ ಮಾಡಿದೆ ಅಂತ ಕೇಳ್ತಾರೆ, ಅದನ್ನು ಕೂಡ ಏನು ಕ್ಲೀನ್ ಆಗಿ ಅವ್ರ ಮುಂದೆ ಎಲ್ಲ ಹೇಳ್ಬೇಕಾಗತ್ತೆ.
ಎಸ್
ಆ ನಂತರ ಜಡ್ಜ್ ಕೂಡ ಅವರನ್ನ ಕ್ವಶನ್ ಮಾಡುವಂತ ಕೆಲಸ ಮಾಡ್ಬೋದು ಅಥವಾ ಅವರನ್ನ ಸೀದಾ ಪರಪ್ಪನ ಅಗ್ರಹಾರಕ್ಕೂ ಕೂಡ ಕಳಿಸುವಂತ ಕೆಲಸವನ್ನು ಮಾಡ್ಬೋದು. ಈಗಾಗಲೇ ಸದ್ಯಕ್ಕೆ ಜಗದೀಶ್ ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಠಾಣೆ ಕರ್ಕೊ ಬಂದಿದ್ದಾರೆ. ಇನ್ನು ಕೆಲವತ್ತಲ್ಲಿ ಇವಾಗ ಕರ್ಕೊಂಡು ಹೋಗ್ತಾರೆ ಅಥವಾ ನಾಳೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಪೊಲೀಸರಿಗೆ ಬಿಟ್ಟಂತ ವಿಚಾರ. ಅದನ್ನು ಕೂಡ ಅದು ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಅವರು ಸಂಪರ್ಕ ಮಾಡಿ ಆನಂತರ ಯಾವ ರೀತಿಯಾಗಿ ಮಾಡ್ಬೇಕು ಅಂತಾನು ಕೂಡ ಏನೋ ತನಿಖೆ ಮುಂದೆ ಅಂತೇಳಿ ಕೂಡ ಅವರ ಮಾರ್ಗದರ್ಶನವನ್ನು ಕೂಡ ತಗೊಳ್ತಾರೆ.
Okay.
So ಹೀಗಾಗಿ ಇವತ್ತು ಅರೆಸ್ಟ್ ಆಗಿದೆ, ಇನ್ನು ಇವತ್ತಾರು ಪ್ರೊಡ್ಯೂಸ್ ಮಾಡ್ಬೋದು ಜಡ್ಜ್ ಮನೆ ಮುಂದೆ, ಇಲ್ಲ ಅಂದ್ರೆ ನಾಳೆನಾರು ಪ್ರೊಡ್ಯೂಸ್ ಮಾಡ್ಬೋದು. ಸೊ ಹೀಗಾಗಿ ಅದು ಪೊಲೀಸರವ್ರು ಯಾವ ರೀತಿಯಾಗಿ ಕನ್ವೀನಿಯಂಟ್ ಆಗತ್ತೆ ಅವ್ರು ಅದನ್ನ ನಿರ್ಧಾರ ಮಾಡ್ತಾರೆ. ಸೊ ಹೀಗಾಗಿ ಈಗ ಸದ್ಯಕ್ಕೆ ಅವರನ್ನ ಪ್ರಾಥಮಿಕವಾದಂತ ಮಾಹಿತಿಗಳನ್ನು ಕೂಡ ಪಡಿತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾದಂತ ವಿಡಿಯೋನ ಮಾಡಿದ್ರಿ, ಇದರ ಹಿಂದಿನ ಉದ್ದೇಶ ಏನು, ಇದು ಯಾವ್ದಾದ್ರು ಹಣವನ್ನ ಕೊಟ್ಟು ನಿಮಗೆ ವಿಡಿಯೋ ಮಾಡೋದಕ್ಕೆ ಹೇಳಿದ್ರಾ ಅಥವಾ ಇದೇ ವಿಚಾರವಾಗಿ ಯಾರು ನಿಮಗೆ ಪ್ರಚೋದನೆಯನ್ನ ಕೊಟ್ಟಿದ್ರಾ?
Okay.
ಸೊ ಹೀಗಾಗಿ ಸಾಕಷ್ಟು ವಿಚಾರಗಳು ಕೂಡ ಪೊಲೀಸರು ತಲೆಯಲ್ಲಿ ಇರ್ತವೆ, ಎಲ್ಲವನ್ನು ಕೂಡ ಅವ್ರು ಸ್ಟೇಟ್ಮೆಂಟ್ ಮಾಡ್ಬೇಕಾಗತ್ತೆ. ಸೊ ಇವಾಗ ಎಲ್ಲವನ್ನು ಕೂಡ ಸ್ಟೇಟ್ಮೆಂಟ್ ಮಾಡಿದ ನಂತರದಲ್ಲಿ ಅವರನ್ನ ಮೆಡಿಕಲ್ ಮಾಡಿಸ್ತಾರೆ. ಮೆಡಿಕಲ್ ಮಾಡಿಸಿ ಆ ನಂತರದಲ್ಲಿ ಅವರ ಏನು ಮೆಡಿಕಲ್ ರಿಪೋರ್ಟ್ ನೊಟ್ಟಿಗೆ ಅವರು ಜಡ್ಜ್ ಮುಂದೆ ಹೋಗ್ಬೇಕಾಗತ್ತೆ. ಈಗಾಗ್ಲೇ ಕೋರ್ಟ್ ಕಲಾಪ ಸಹ ಮುಗ್ದಿರೋದ್ರಿಂದಾಗಿ ಬಹುತೇಕ ಇವತ್ತು ಏನು ಜಡ್ಜ್ ಮನೆ ಮುಂದೆ ಹೋಗ್ತಾರೆ, ಇಲ್ಲಾಂದ್ರೆ ನಾಳೆ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಒಟ್ನಲ್ಲಿ ಈಗ ಜಗದೀಶ್ ಮತ್ತೊಮ್ಮೆ arrest ಆಗಿ ಸಾಕಷ್ಟು ಸಂಚಲನಕ್ಕೂ ಕೂಡ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು ಅಭಿಷೇಕ್.
Yes ಧನ್ಯವಾದಗಳು ಅಜಯ್ ತಮ್ಮೆಲ್ಲ ಮಾಹಿತಿಗೆ.